ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಯವ್ವ, ಇದು ಮಳಿ ಒಂದು ಹತ್ತು ಬಿಟ್ಟತ್ ನೋಡಿ, ಜಿಟಿ ಜಿಟಿ ಯಾರ ಮನೆಗೆ ಹೋಗದಂಗಾಗೈತಿ, ಎಲ್ಲಿ ಹೋಗಾಕ ದಾರಿ ಇಲ್ದಂಗ ಆಗೈತಿ ನೋಡಿ. ನನಗರ ಮನ್ಯಾಗ ಕುಂದ್ರದಂದ್ರ ಆಗೋದಿಲ್ಲ, ಮಂದಿ ಮನೆಗೆ ಒಂದು ಅಡ್ಡಾಡ್ಕೊಂತ ಇದ್ರ ಕೈ ಕಾಲು ಹಗರಿರ್ತಾವು. ಕುಂತ ಕುಂತ ಬ್ಯಾಸರ ಬರತೈತಿ ನೋಡ ಕಡೆ, ಬಾಯಿನೂ ಚುಟು ಚುಟು ಅನ್ನತೈತಿ, ಯಾರ ಸುದ್ದಿ ಮಾತಾಡಿಲ್ಲ ಏನಿಲ್ಲ, ಮನಿ ಹಿಡಿದು ಬರೇ ಕುಂದ್ರದ ಕುಂದ್ರದಾಗೈತಿ ನೋಡ. ಇದು ಮಳಿ ಒಂದ್ ನೋಡು, ಒಂದ್ ಸ್ವಲ್ಪ ಹೊತ್ತು ಬರ್ತೈತಿ, ಒಂದ್ ಸ್ವಲ್ಪ ಹೊತ್ತು ಹೋಗ್ತೈತೆ. ಇವತ್ತಂತೂ ಹಂಗ ಹಿಡ್ದಾ ಬಿಟ್ಟೈತಿ ಜಿಟಿ ಜಿಟಿ ಅಂತೇಳಿ. ಏನ್ ಮಾಡ್ಲಿ? ಏ ಮೀನಾಕ್ಷಿ, ಮೀನಾಕ್ಷಿ ಹೇಳ್ರಿ ಅತ್ತರ, ಕರೆದ್ರಲ್ರಿ? ಏನಿಲ್ಲ, ಒಂದ್ ಸ್ವಲ್ಪ ನನ್ಗ ಇದು ಮಾಡ್ಕೊಂಡ್ ಬರ್ತೀನಿ, ಕೇಸರಿ ಬಾತ್ ತಿನ್ನಂಗಾಗೈತಿ, ಯಾಕ ಮಾಡ್ಕೊಂಡ್ ಬರ್ತೀಯ ಒಂದ್ ಸ್ವಲ್ಪ? ಅಯ್ಯೋ ಅತ್ಯಾರ, ನಾ ಅರಿಬಿ ಬೇಕತ್ತನ್ರಿ, ಅಲ್ಲಿ ಎಷ್ಟ ಕುಂಡ ಅರಿಬಿ ಅದಾವ, ನಿನ್ನಿನೂ ಹೋಗ್ದಿದ್ದಿಲ್ಲ ಏನಿಲ್ಲ, ಈಗ ಹೋಗ್ಯಾಕತ್ತಾನಿ. ಆಕಿ ಖಾಲಿ ಕುಂತ ನೋಡ್ರಿ, ಆಕಿ ಹೇಳ್ರಲ್ಲ ನಿಮ್ಮಿನ್ನೊಬ್ಬಾಕಿ ಸೊಸಿಗೆ, ಆಕಿ ಆರಾಮ್ ಫೋನ್ ನೋಡ್ಕೊಂತ ಕುಂದಿರ್ತಾಳ. ಅಲ್ಲಿ ಅಡಿಗೆ ಮಾಡಿಟ್ಟ ಮುಂಜಾನೆ, ಇವತ್ತ ಅರಿಬಿ ಹೋಗಿದ್ದು ಬಾಂಡೆ ತಿಕ್ಕದು ನಂದೈತಂತ ಪಾಳೆ ಕುಂತ ಬಿಟ್ಟ ನೋಡ್ರಿ ಅಲ್ಲಿ ಫೋನ್ ಹಿಡ್ಕೊಂಡು. ಅರಿಬಿ ಹೋಗಿ ಇನ್ನೂ ಆಗಿಲ್ಲ ತಾಯಿ, ಒಂದ್ ತಾಸು ತಲ್ಲಿ ನೀವು ಯಾಕತ್ತ ಹೋಗ್ ಹೋಗದ್ ಹೋಗ, ಮಳಿ ಬರಲ್ತಿ ಮೊದ್ಲ, ಮಳ್ಯಾಗ ಒಕ್ಕೊಂತ ನಿಂದಿರ್ತೀರಿ ನೀವು, ಬಡ ಬಡ ಮುಂಜಾನೆ ದಿಂಡಿ ಹಾಕಿರಿ ಎಟತ್ತ. ಆ ಒಂದ್ ತಾಸಿನ ಬಾಳೆ ಇಲ್ಲ, ಹಂಗ ತಾಸ್ ಕಟ್ಟೆ ಮಾಡ್ಕೊಂತ ಕುಂದಿರ್ತೀರಿ. ಹೋಗ್ ಒಗದ್ ಹಾಕೋಗ ಹಂಗಾರ್ ನೀ, ಆಕಿಗೆ ಹೇಳ್ತಾನ ಹೋಗ್. ನಿರ್ಮಲಾ, ನಿರ್ಮಲಾ ಕರೆದ್ರಂತಲ್ರಿ ಅತ್ತಾರ, ಏನ್ರಿ ಏನ್ ಬೇಕಾಯ್ತ್ರಿ? ನನಗ ಒಂದ್ ಸ್ವಲ್ಪ ಹೋಗಿ ಕೇಸರಿ ಬಾತ್ ಮಾಡ್ಕೊಂಬೋಗ್, ಕೇಸರಿ ಬಾತ್ ತಿನ್ನಂಗಾಗೈತಿ ಯಾಕ? ಹೂವ ಆತ್ಯಾರ, ಮುಂಜಾನಿದ್ದ ರೊಟ್ಟಿ ಪಲ್ಯ ಎಲ್ಲ ಮಾಡಿ, ಅನ್ನ ಸಾರು ಎಲ್ಲ ಮಾಡೇನಿ, ಎಲ್ಲ ಮಾಡಿ ಈಗ ಒಂದ್ ಸ್ವಲ್ಪ ಹೋಗಿ ಕುಂತ ನೋಡ್ರಿ. ಆಗ್ಲೇ ಇಷ್ಟ್ ಲಗು ಬಂದ್ ಚಾಡ ಚುಚ್ಚಿಲ್ಲ ಆಕಿ ನಿಮ್ ದೊಡ್ಡ ಸಸಿ ನೋಡ್ರಿ. ನಾನು ಎಲ್ಲ ಕೆಲಸ ಮಾಡಿ ಹೋಗಿ ಕುಂತಾನಿ ಅಷ್ಟಂದ್ರು ನೋಡ್ರಿ, ಮತ್ತಕಿ ನಿಮ್ಗೆ ಖಾಲಿ ಕುಂತಾನಿ ಹೋಗಿ ನನ್ನ ಕಡೆ ಮಾಡ್ಸಂದ್ಲಲ್ರಿ ಆಕಿ. ನಾ ಎಲ್ಲ ಮಾಡೇನ್ರಿಪ್ಪ, ನನ್ನ ಪಾಳೆ ಏನಿಲ್ಲ ಇವತ್ತ. ಅಡಿಗೆ ಮನೆ ಪಾಳೆ ನಿಂದೈತಿ ಇವತ್ತು, ಇದು ಅಡಿಗೆ ಮಾಡೋದೆಲ್ಲ ನಿಂದೈತಿಲ್ಲ, ಮತ್ತೀಗ ನಾ ಹೇಳಿದ್ ನೀನ ಮಾಡ್ಬೇಕು. ನನಗ ಕೇಸರಿ ಬಾತ್ ತಿನ್ನಂಗಾಗೈತಿ, ಮಾಡ್ಕೊಂಬಂದ್ ಕೊಡು ಅಷ್ಟ ನೋಡಿ. ಹೂವ ಹತ್ಯಾರ, ಕೇಸರಿ ಬಾತ? ಕೇಸರಿ ಬಾತ್ ತಿನ್ಬಾರ್ದ್ರಿಪ್ಪ. ಮೊನ್ನೆ ಪೇಪರ್ನಾಗ ನೋಡ್ರಿ ನೀವು, ನೋಡಿಲ್ಲ ನೀವು ಪೇಪರ್ನಾಗ? ಹೂವ ಒಬ್ಬಾಕಿ ಯಾರ ವಯಸ್ಸಾದಕ್ಕಂತ್ರಿ, ಕೇಸರಿ ಬಾತ್ ಅಂದ್ರೆ ಭಾಳ ಇಷ್ಟ ಆಯ್ತಂತ ಆಕಿಗೆ. ಕೇಸರಿ ಬಾತ್ ತಿಂದು ತಿಂದು ಪಾಪ ಕುಂತ್ ಕುಂತಲ್ಲೇ ಹಾರ್ಟ್ ಆಗೈತೆ ನೋಡ್ರಿ ಆಕಿಗೆ. ಶುಗರ್ ಭಾಳ ಆಗ್ಬಿಟ್ಟದ, ಶುಗರ್ಗೆ ಬಿ ಪಿ ಕಡಿಮೆ ಆಗೈತ್ರಿ, ಬಿ ಪಿ ಕಡಿಮೆ ಆಗಿ ಹಾರ್ಟ್ ಆಗಿ ಪಾಪ ಕುಂತಲ್ಲೇ ಸತ್ತ ನೋಡ್ರಿ. ಎಂತ ಚಲೋ ಸಸ್ಯಾರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದು ಅಂತ, ಆದ್ರೂ ನೋಡ್ರಿ ಹಿಂಗೆ ಸಕ್ರೆ ತಿಂದು ತಿಂದು ಹಂಗಾಗೈತೆ ನೋಡ್ರಿ. ಯಪ್ಪ ಆತ್ಯಾರ ಬ್ಯಾ ಬಿಡ್ರಿಪ್ಪ, ಮತ್ತೆ ಇರೋರ ಒಬ್ಬರ ಹತ್ತಿರದಿರಿ ನೀವು ನಮಗರ, ಮತ್ತೆ ನಿಮ್ಗೆ ಏನಾರ ಆತಂದ್ರೆ ನಾವು ಎಲ್ಲಿ ಹೋಗ್ಬೇಕು, ಯಾರ ಹತ್ರ ಯಾರನ್ನ ಅತ್ತಿ ಅಂತ ಕರಿಬೇಕ್ರಿ ನಾನು? ಬ್ಯಾಡ್ರಿ ಅತ್ತಾರ ಕೇಸರಿ ಬಾತ್, ಅದಕ್ಕೆ ನಾ ಹೇಳತ್ತನ್ ಕೇಳ್ರಿ, ಕೇಸರಿ ಬಾತ್ ಬ್ಯಾಡ್ರಿ, ಮರೇ ಮಾತ್ರ ಬ್ಯಾಡ್ರಿ. ಅಯ್ಯೋ ದೇವ್ರೇ, ಹಂಗಾಗೈತೆ ಅಂತ? ಅಯ್ಯೋ ಹಂಗಾರ ಬ್ಯಾ ಬಿಡ, ಕೇಸರಿ ಬಾತ್ ಬೇಡ. ನನಗ ಇದು ಮಳಿ ಹತ್ತಿದ ಕೈ ಏನಾರು ತಿನ್ಬೇಕನ್ಸಾತಿತ್ತು, ಹಂಗಾರೆ ಹೋಗಿ ಒಂದು ಕಿಲೋ ಬಜ್ಜಿಯಾರ ಮಾಡ್ಕೊಂಬೇಕು, ಹಸಿ ಹಿಟ್ಟಿನ ಬಜ್ಜಿ, ಉಳ್ಳಾಗಡ್ಡಿ ಭಾಳ ಎಷ್ಟು ಹೆಚ್ಚಾಕಿ ಒಂದೆರಡು ಹೆಚ್ಚೆ ಖಾರ ಹಾಕಿ ಬಜ್ಜಿ ಮಾಡ್ಕೊಂಬ ನಂಗೆ. ಅಯ್ಯೋ ತರ ಬಜ್ಜಿ ತಿಂತೀರಾ? ಬಜ್ಜಿ ಬ್ಯಾಡ್ರಿಪ್ಪ, ಅದ್ರಾಗ ಮತ್ತೆ ಹಸಿ ಹಿಟ್ಟು ಮತ್ತೆ ಹಸಿ ಖಾರ ಎರಡು ಕೂಡಿ ಮಿಕ್ಸ್ ಆಗಿ ಹೊಟ್ಯಾಗ ನಿಮ್ಗೆ ನೋಡ್ರಿ ಮತ್ತೆ ಹೊರಗಡೆ ಹತ್ತಂದ್ರೆ ಏನ್ ಮಾಡ್ತೀರಿ? ಅಡ್ಡಾಡಕ ಹಿತ್ಲ ಅಷ್ಟು ದೂರ ಐತಿ, ಮತ್ತೆ ಮಳೆ ಆಗೈತಿ, ಜಾರಿ ಹೊತ್ಕೊಂಡು ಗಿತ್ಕೊಂಡು ಬಿದ್ದು ನಡ ಗಿಡ ಮುರ್ಕೊಂಡ್ರಿ ಅಂದ್ರೆ ಯಾರು ನೋಡ್ತಾರ ನಿಮ್ಮನ್ನ? ಆಯ್ತು ನೋಡಿದ್ರೆ ಹಂತಕ್ಕಿ, ನಾ ನೋಡಿದ್ರೆ ಹಿಂಗ ಆ ನೋಡ್ತಾರ ನಿಮ್ನ ಯಾರು? ಅದಕ್ಕೆ ನಾವು ಹೇಳ್ತಾನೆ ಕೇಳ್ರಿ, ಸುಮ್ಮನೆ ಕುಂದ್ರೆ ನೀವು ಒಂದು ಬತ್ತಕಿಲ್ಲೇ ಬ್ಯಾಡ್ರಿ, ಬಜ್ಜಿ ಗಿಜ್ಜಿ ಏನು ತಿನ್ನಕ್ ಹೋಗ್ಬ್ಯಾಡ್ರಿ. ಕನಕಾತ ಮಳಿ ಹೋಗೋ ಮಟ ಸುಮ್ಮನೆ ಕುಂದ್ರೈತೆ. ಅಯ್ಯ ಹೌದಲ್ಲ, ಹ್ಮ್, ಹೋಗ್ಲಿ ಬಿಡ ಹಂಗಾರ. ಏನು ಬ್ಯಾ ಬಿಡುವ, ಸುಮ್ಮನೆ ಮಕ್ಕೊಂತಾನೆ ಇಲ್ಲೇ ಬೆಚ್ಚ. ಹ್ಞೂ ಮಕ್ಕೋರ್ ಮಕ್ಕೋರ್, ಸುಮ್ಮನೆ ಮಕ್ಕೋರಿ ಅಂತ ತಾಸು. ಎಲ್ಲ ಸುಳ್ಳು ಹೇಳತ್ತಾಳ್ರಿ ನಿಮ್ಗ. ಮಾಡೋದ್ ಹತ್ತಂತೇಳಿ ಇಷ್ಟು ಕೆಲಸ ನೋಡ್ರಿ ಕಿದ. ಹಾ, ಮಾಡೋದ್ ಹತ್ತಂತೇಳಿ ಸುಳ್ಳು ಸುಳ್ಳು ಏನಾರ ಒಂದ್ ಹೇಳ್ಬಿಡುದು. ಅಯ್ಯ, ಅಷ್ಟನ್ನಕ್ಕೆ ನೀ ಮಾಡ್ಕೊಡ್ಬೇಕಿಲ್ಲ ಪಾಪ. ನಿನ್ಗ ಹೋದಿಲ್ಲ ಅವ್ರ ಅತ್ತಿಯಾರ ಫಸ್ಟ್ ಕೇಳಿದ್ದು. ಅಷ್ಟು ಅತ್ತಿ ಮ್ಯಾಗ ಜೀವದಿದಿ, ಅಷ್ಟು ಕಾಳಜಿ ಐತಿ, ನೀ ಮಾಡ್ಕೊಂಡ್ ಕೊಡ್ಬೇಕಾಗಿತ್ತು. ಅರ್ಬಿ ಏನ್ ಹಿಂದಾಗಡೆ ಆದ್ರೂ ಹೋಗ್ಯಾಕ್ ಬರ್ತಿತ್ತಲ್ಲ, ಮತ್ ನನ್ನ ಮೇಲೆ ಹಾಕ್ ಹಾಕ್ಬೇಕಾಗಿತ್ತು. ಖಾಲಿ ಕುಂತಾಳ ನೋಡ್ರಿ, ಈ ಕಡೆ ಮಾಡಿಸ್ಕೊ ಹೋಗಂತೇಳಿ. ನಾನು ಅರ್ಬಿ ಬಾಳ ಇದ್ವಲ್ಲ ಒಗ್ಯಾಕತ್ತಿದ್ನಿ, ಮಳಿ ಬರಾತಿತ್ತು. ಲಗು ಲಗು ಹೋಗೋದು ಬಂದ್ರ ಆತಂಗಾರ ಅಷ್ಟೊತ್ತಿಗೆ ಈಕಿ ಮಾಡ್ತಾಳ ಅಂತೇಳಿ ನಿಮ್ ಕೇಳ ಅಂತಂದೆ. ನಾ ಏನ್ ಮಾಡ್ಕೊಡ್ತಾನೆ ಬಿಡ, ಅವ್ರಿಗೆ ನಿನ್ನಂಗ ಇಲ್ಲ ಅಂದಿಲ್ಲ, ನಾ ಮಾಡ್ಕೊಡ್ತೇನೆ ಬಿಡ್ರಿ ಅತ್ತಾರ. ಹ್ಮ್ ಮಾಡ್ಕೊಂಬೋಗು ಅಷ್ಟಿದ್ದಕ್ಕಿ, ಇಲ್ಲಿ ಮಾತಾಡ್ಬೇಡ, ಮಾಡ್ಕೊಬಂದ್ ಮಾತಾಡ್ ಹೋಗ್. ನನ್ಗೊಂದಿಟ್ಟು ಮಾಡ್ಕೊಂಬ ಹಂಗ. ನಿನಗೆ ಯಾಕೆ ಮಾಡ್ಕೊಂಬರ್ಲಿ ನಾನು? ನಾನು ಅತ್ತಿಯಾರಷ್ಟ ಕೇಳ ಅವ್ರಿಗಷ್ಟ ಮಾಡ್ತೇನೆ. ನಿನ್ಗೆ ಯಾಕೆ ಮಾಡಕ್ ಹೋಗ್ಲಿ? ಯಾಕ ನಿನ್ ಕೈ ಇಲ್ಲೇನೆ? ನಿನಗೇನ್ ಮಾಡಕ್ ಬರಂಗಿಲ್ಲ, ಮಾಡ್ಕೊಂಡ್ ತಿನ್ನು. ಸುಳ್ ಸುಳ್ಳು ಏನಾರ ಒಂದ್ ಹೇಳಿ ಮಾಡೋದ್ ತಗ ಹತ್ತಂತ ಹೇಳಿ ಪಾಪ ಅವ್ರು ಮಾಡ್ಕೊಡು ಅಂದ್ರೂ ಹಿಂಗೆ ಹೇಳ್ತಾವ ನೋಡ್ರಿ ಅತ್ತಾರ. ನಿಮ್ಮ ಮ್ಯಾಲ ಜೀವ ಇಲ್ಲ ನೋಡ್ರಿ. ಇವು ಅತ್ಯಾರ, ನಾನು ನಿಮ್ಮ ಮ್ಯಾಲ ಜಗ್ಗು ಜೀವನ ಅನ್ರಿಪ್ಪ. ಈಕಿ ಸುಳ್ಳಪ್ಪ ಹೇಳ್ತಾವ ನೋಡ್ರಿ. ಈಕಿ ಮೊನ್ನೆ ನನಗೆ ಏನು ಹೇಳ ಗೊತ್ತನರಿ? ಈಕೆ ಐತಲ್ಲ, ಏನು ಹೇಳೇನ ಮತ್ತೆ ಅತ್ಯಾರ ಮುಂದೆ ಹೇಳೇ ಬಿಡ್ತಾನ ನೋಡಿ. ನಾನು ಹೇಳಿನ ಹೇಳಿ ನೋಡೋಣ. ನೀ ಅಂದಿಯಲ್ಲ ಅವತ್ತ, ಏನಂದಿ ನೋಡು, ಅದನ್ನ ನಾನು ಹೇಳ್ತೇನೆ. ಯವ್ವ, ಏನದಿ ಯವ್ವ ನಿನ್ನ ತಾಯಿಯ, ನೀನು ನಂಬಿ ಏನಾರ ಹೇಳಿದ್ರೆ ಮುಗಿದು ಬಿಡಕತ್ತಿ. ಹೋಗ್ಲಿ ಬಿಡ, ಏನಿಲ್ಲ ಬಿಡ್ರಿ ಅತ್ತಾರ, ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಈಕೆ ಹಂಗ ಏನಾರ ಹೇಳ್ತಾಳ್ರಿ ಸುಮ್ ಸುಮ್ಮನೆ. ನಿಮಗೆ ಕೇಸರಿ ಬಾತಲ್ರಿ, ನಾ ಮಾಡ್ಕೊಂಬರ್ತೀನಿ ತಡ್ರಿ.